ಗೆಳತಿ ಜೊತೆಗೆ ಬರುವೆ ನಾನು ನಂದಿನಿ ನಿನ್ನೊಡನೆ ಈ ಒಂದು ಪಯಣ. ಸ್ಟುಡಿಯೋ ಹೇಗೆ ಅಂತಂದ್ರೆ ಒಂದು it's a very difficult task, ಅಷ್ಟು ಸುಲಭ ಅಲ್ಲ.
Okay.
It's a lot of ಈ ಫಸ್ಟ್ ಇನ್ವೆಸ್ಟ್ಮೆಂಟು, ನೆಕ್ಸ್ಟ್ ಮೇಂಟೆನೆನ್ಸು. ಇಲ್ಲ ಅಮ್ಮ, ಆಗಿದೆ ಅಮ್ಮ, ಒಂದು 30 ಲಕ್ಷದವರೆಗೂ ಆಗಿದೆ ಅನಿಸುತ್ತೆ.
ಓಕೆ.
Yes, almost 30 lakhs.
ಅಷ್ಟು ರಿಟರ್ನ್ ತೆಗ್ದಿದ್ದಾರಾ ಯೂಟ್ಯೂಬ್?
ನೀವು ಹಾಡೋರಲ್ವಾ, ನೀವು ಪಾಡ್ಕಾಸ್ಟ್ ಮಾಡೋರಲ್ವಾ ಅಂತಾರೆ. ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೆ, DM ಮಾಡಿರ್ತಾರೆ. 26 27 ವರ್ಷದ ಹುಡುಗರ ಜೊತೆ ನಾನು ಹಾಡಿದ್ದೀನಿ, ಅವ್ರಿಗೆ ಟಕ್ಕರ್ ಕೊಟ್ಟಿದ್ದೀನಿ ನನ್ನ ವಾಯ್ಸಲ್ಲಿ. 2-3 ಮಂತ್ಸಿಂದ ಪಾಡ್ಕಾಸ್ಟ್ ಮಾಡ್ತಿಲ್ಲ ನಾನು. ಸೊ ಯಾರಾದರೂ ಬರ್ತಿರ್ತಾರಲ್ಲ ಸ್ಟುಡಿಯೋಗೆ ಹಾಡಲಿಕ್ಕೆ ಮಾಡಲಿಕ್ಕೆ, ನೀ ಮಾಡಿ ಮಾಡುವಾಗ ನಸೋತು ನಿಂತ ಹಾಗೆ ನೀನೆಂತ ಮಾಯಗಾತಿಯೇ. ಎಂಟೈರ್ ಪ್ರೋಗ್ರಾಮಿಂಗು, ಅರೇಂಜಿಂಗು, ಕಾಂಪೊಸಿಷನ್ನು ಎಲ್ಲಾನು ನಡೆಯೋದು ಇಲ್ಲಿ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರಮಾತೆಗೆ.
Thanx ಹೇಳೋಣ ವಿತ್ ನಾಗು ಅವ್ರದ ಸಿಂಫೋನಿ ಆ್ಯಂಡ್ ಸ್ಟುಡಿಯೋ. ಬನ್ನಿ, ನಾನೇ ನಿಮ್ಮ ಸ್ಟುಡಿಯೋಗೆ welcome ಮಾಡ್ತೀನಿ.
ಪ್ಲೀಸ್.
ವಾವ್, ವಾಚೆ ನೋಡಿ ಹೇಗೆ ಲುಕ್ಕೇ ಚೇಂಜ್ ಆಯಿತು ಮೇಡಮ್ದು.
ಓಕೆ, ಇದು ಇಲ್ಲಮ್ಮ, ಸುಮ್ಮನೆ ಅದ್ರಲ್ಲಿ ಸಿಕ್ಕಾಪಟ್ಟೆ ಶೆಕೆ ಆಯ್ತು, ಅದಕ್ಕೋಸ್ಕರ.
ಫುಲ್ ಸೆಕೆಂಡ್ ಗೆಟಬಲ್ ಬಂದಿದ್ದಾರೆ. <laughs> ವಾವ್, ಸಖತ್ತಾಗಿ ರೆಡಿ ಆಗಿದ್ದೀರಾ.
ಸೊ ಇದು Thank you ಮಾ.
ತುಂಬ ನೀವು ಹೆಂಗ್ ರೆಡಿ ಆಗಿದ್ರು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಇದು 20 ವರ್ಷದ ಸೀರೆ ಅಮ್ಮ. So this is actually Bengal cotton, Bengal silk ಅಲ್ಲಿ.
20 ವರ್ಷದಿಂದಲೇ ಇಷ್ಟೇ ದಪ್ಪನೇ ಇದ್ದೀರಾ?
ಅಲ್ಲ, ಇದು ಬೇರೆ ಬ್ಲೌಸಸ್. ಆಕ್ಚುಲಿ ಸಣ್ಣ ಆಗಿದ್ದೀನಮ್ಮ.
ಮ್ಯಾಚ್ ಆಗ್ತಾ ಇದೆ.
ಏನಾದ್ರೂ ಇಷ್ಟ ಆದ್ರೆ ಸಾಕು, ಫಸ್ಟ್ ಈ ಸೀರೆ ಉಟ್ಕೊಳ್ತೀನಿ, ಅಷ್ಟು ಖುಷಿ ಈ ಸೀರೆ ಅಲ್ಲಿ.
ಅಂದ್ರೆ ಇವತ್ತು ನಿಮ್ಗೆ ಇಷ್ಟ ಆಗಿದೆ.
Oh definitely, yes, definitely. Every day is a beautiful day.
<laughs> okay ಓಕೆ, ಇಲ್ಲೊಂದು ಸ್ವಲ್ಪ ಸೆಟಪ್ ಎಲ್ಲ ಇದೆ.
This is where ನಂದು ಎಕ್ಸ್ಪ್ಲೈನ್ ಮಾಡ್ಲಾ?
ಎಸ್
ಇಲ್ಲಿ ವೇರ್ ಶಶಿ ವರ್ಕ್ಸ್ ಆಕ್ಚುಲಿ.
ಶಶಿ, ನೀವೇ ಇಲ್ವಲ್ಲ, ಎಲ್ಲಿದ್ದೀರಾ?
ಅವರಿದ್ದಾರೆ ಅವ್ರ ಆಡಿಯೋ ಲೈಫಲ್ಲಿ. This is where exactly he works. ಅವ್ರು ಕುತ್ಕೊಂಡು ಕೆಲಸ ಮಾಡೋ ಜಾಗ ಇದೆ. ಸೊ ಅವ್ರದ್ದೊಂದು ಪಿಯಾನೋ ಇದೆ. ಸುಮಾರು ಇನ್ಸ್ಟ್ರೂಮೆಂಟ್ಸ್ ಇತ್ತು, ಇತ್ತೀಚೆಗೆ ತಗೊಂಡೋಗಿ ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ, because ಬರೋರು ಹೋಗೋರು ಜಾಸ್ತಿ ಇದ್ರು, so he couldn't keep it.
Okay.
So this is where exactly the entire programming, arranging, composition ಎಲ್ಲಾನು ನಡೆಯೋದು ಇಲ್ಲಿ.
ಓಕೆ.
ಇಲ್ಲಿ ನಡೆಯುತ್ತೆ. ಸೊ ಎಲ್ಲಾನು ಇಟ್ಕೊಂಡಿದ್ದಾರೆ.
ಮಿಕ್ಸರು ಎಲ್ಲ ಇಟ್ಕೊಂಡಿದ್ದಾರೆ. Okay.
So basically he is a sound engineer ಆಗಿರೋದ್ರಿಂದ ಆಲ್ ಟೈಪ್ಸ್ ಆಫ್ ವರ್ಕ್. ಆಗಲೇ ಒಂದು ಸುಮಾರು ಸಿನಿಮಾಗಳಿಗೆ ಮಾಡಿದಾನಮ್ಮ. ಈಗ ಇತ್ತೀಚೆಗೆ I think ಇನ್ನೇನು ಡಿಸೆಂಬರ್ ಮಂತಲ್ಲಿ ಒಂದು ಗನ್ಸ್ ಆ್ಯಂಡ್ ರೋಸಸ್ ಅಂತ ಒಂದು ಮೂವಿ ರಿಲೀಸ್ ಆಗುತ್ತೆ, ಅದಕ್ಕೆ ಫುಲ್ ಫ್ಲೆಜ್ಡ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬರ್ತಾ ಇದ್ದಾನೆ ಹೊರಗಡೆಗೆ.
ವಾವ್, ನಮಗೂ ಖುಷಿನೇ.
Yes, that is one thing. But ಸುಮಾರು ಸ್ಮಾಲ್ ಶಾರ್ಟ್ ಮೂವೀಸಿಗೆ ತುಂಬ ಮಾಡಿದ್ದಾನೆ, ಡಾಕ್ಯುಮೆಂಟ್ರೀಸಿಗೆ ಮಾಡಿದ್ದಾನೆ. So that is his achievements.
Okay, ಎಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇನ್ವೆಸ್ಟ್ ಮಾಡಿದ್ದೀರಾ ಮೇಡಮ್?
ಹಾಂ, ಹೌದು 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 ಹೌದು, ಅವ್ರಿಗೆ ಬೇಕೇ ಬೇಕು, ಇಷ್ಟು ಎಕ್ವಿಪ್ಮೆಂಟ್ಸ್ ಬೇಕೇ ಬೇಕಮ್ಮ.
ತುಂಬ ಯೂಸ್.
ಒಂದು ಸ್ಟುಡಿಯೋ is ನ ಸ್ಟುಡಿಯೋ ಹೇಗೆ ಅಂತಂದರೆ ಒಂದು it's a very difficult task, ಅಷ್ಟು ಸುಲಭ ಅಲ್ಲ.
Okay.
It's a lot of ಈ ಫಸ್ಟ್ ಇನ್ವೆಸ್ಟ್ಮೆಂಟು, ನೆಕ್ಸ್ಟ್ ಮೇಂಟೆನೆನ್ಸು, ಎರಡು
ಓಕೆ, ಇನ್ವೆಸ್ಟ್ಮೆಂಟ್ ಆದರೂ ಒಂದು ಹಾಳಾಗ್ತಾ ಇರುತ್ತೆ, ಮತ್ತೊಂದು ಹೊಸದಾಗಿ ರೀಪ್ಲೇಸ್ ಮಾಡಬೇಕು.
ಮೇಂಟೆನೆನ್ಸ್ ಮಾಡಲೇಬೇಕಮ್ಮ. And everything state of the art ಇಟ್ಕೋಬೇಕು. ಹಳೇದು ಇಟ್ಕೊಂಡ್ರೆ ಯಾರೂ ನಿಮ್ಮ ಹತ್ರ ಬರಲ್ಲ. So he has all the state of the art softwares especially ಎಲ್ಲ ಹಾಂ ಮಾಡಲೇಬೇಕು.
ಅದು ಪರ್ಚೇಸ್ ಮಾಡಬೇಕು, ಅಪ್ಡೇಟ್ ಮಾಡಬೇಕು.
ಎಸ್, ಮಾಡ್ಕೊಳ್ಳೇಬೇಕು.
ಹಳೆ ಸಿಸ್ಟಮ್ ಎಲ್ಲ ತಗೊಬಂದ್ರೆ ಎಲ್ಲಿ ಅದು ಅಕ್ಸೆಪ್ಟೇ ಮಾಡಲ್ವಲ್ಲ ಸಾಫ್ಟ್ವೇರ್ ಎಲ್ಲಾನು.
ಇಲ್ಲ, ಮಾಡೋಕ್ಕಾಗಲ್ಲ, ಮಾಡಲ್ಲಮ್ಮ, ಮಾಡಲ್ಲ, ಮಾಡಲ್ಲ. So that is his this portion.
ಅಂದ್ರೆ ನಿಮ್ಮ ಮನೇಲೇ ಒಂದ್ ಪೋರ್ಷನ್ ಅಲ್ಲಿ ಮಾಡಿರೋದಾ?
ಇದು ನಮ್ದು, ಇದು ಇದರಿಂದ ಮನೆಯಲ್ಲಿ ಚಿಕ್ಕ ಮನೆ ಅಮ್ಮ, ಎರಡು ಎರಡು ಮನೆಗಳಿದೆ. ನನ್ನ ತಂದೆ ಮನೆ ಇದು. This is where Thanx Helona with Naagu happens.
ನೀ ಕುತ್ಕೊಳ್ಳಿ ಇವಾಗ.
<laughs> Yes, ನಾವು ಪಾಡ್ಕಾಸ್ಟ್ ಮಾಡೋದಿಲ್ಲ.
ಓ, ಇಲ್ಲೇ ನಾನು ನೀವು ಪಾಡ್ಕಾಸ್ಟ್ ಮಾಡೋದು.
ಅಫ್ಕೋರ್ಸ್ ಲೈಟಿಂಗ್ ಚೆನ್ನಾಗಿರುತ್ತೆ ಇನ್ನೂ, because ಅವನು ಎಲ್ಲ ತೆಗ್ದಿಟ್ಟಿದ್ದಾನೆ. Because almost 2-3 ಮಂತ್ಸಿಂದ ಪಾಡ್ಕಾಸ್ಟ್ ಮಾಡ್ತಿಲ್ಲ ನಾನು. ಸೊ ಯಾರಾದರೂ ಬರ್ತಿರ್ತಾರಲ್ಲ ಸ್ಟುಡಿಯೋಗೆ ಹಾಡಲಿಕ್ಕೆ ಮಾಡಲಿಕ್ಕೆ, ಸೊ ಹಾಗಾಗೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ಪಕ್ಕಕ್ಕೆ ಇಟ್ಟಿದ್ದಾನೆ. ಇಲ್ಲ ಅಂದರೆ ಎಲ್ಲ ಫುಲ್ ಫ್ಲೆಜ್ಡಾಗಿ ಇರುತ್ತೆ ಯಾವಾಗ್ಲೂ.
ಇಷ್ಟು ಚಿಕ್ಕದ್ರಲ್ಲಿ ಮಾಡ್ತೆ ಅಷ್ಟು ಬ್ಯೂಟಿಫುಲ್ ಆಗಿ. ಕ್ಯಾಮ್ರಾ ಎಲ್ಲ ಎಲ್ಲೆಲ್ಲಿ ಯಾವ್ದಾವ್ದು ಆ್ಯಂಗಲಲ್ಲಿ
ಒಂದು ಇಲ್ಲೊಂದು ಆ್ಯಂಗಲ್ ಇರುತ್ತೆ, ಒಂದು ಇಲ್ಲಿ, ಅಲ್ಲಿ, ಸಾರಿ, ಅಲ್ಲಲ್ಲಿ ಇಲ್ಲಿರುತ್ತೆ, ಅದು ನನ್ನನ್ನು ಫೇಸ್ ಮಾಡ್ತಿರುತ್ತೆ. ಒಂದು ಕ್ಯಾಮರಾ ಇಲ್ಲಿಟ್ಟಿರ್ತೀವಿ, ಅದು ಗೆಸ್ಟ್ನ ಫೇಸ್ ಮಾಡ್ತಿರುತ್ತೆ. ಸೊ ಅದಾದಮೇಲೆ ಕಟ್ ಆ್ಯಂಡ್ ಪೇಸ್ಟ್ ಅವರೆಲ್ಲ ಮಾಡ್ತಾರೆ ನೆಕ್ಸ್ಟ್.
ಎಡಿಟಿಂಗಲ್ಲೆಲ್ಲ ಇರುತ್ತೆ.
ಎಸ್, ಆಮೇಲೆ ಮಾಡ್ಕೊಳ್ತಾರೆ.
2% ಬಂದರೆ ಇಲ್ಲ.
ಟೂ ತುಂಬ ಕಷ್ಟ ಆಗತ್ತಮ್ಮ, ಅದಕ್ಕೆ ನಾವು ಅವಾಯ್ಡ್ ಮಾಡ್ತೀವಿ. ಬಟ್ ಆದರೂ ಬಂದರೆ, ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಮಾಡಿದೆ ಸಂಗೀತ ಭಟ್ ಮತ್ತು ಸುದರ್ಶನ್ ರಂಗಪ್ರಸಾದ್ ಅವ್ರದ್ದು, ಗೊತ್ತಿದೆಯಲ್ಲ ಕಲರ್ಸ್ ಕನ್ನಡ ಅಲ್ಲಿ ಸುದರ್ಶನ್ ಅವ್ರದ್ದು ಮಾಡಿದಾಗ ಇನ್ನೊಂದು ಚೇರ್ ಇಟ್ಕೊಂಡಿದ್ದೀವಿ, ಅದು ಮನೇಲಿ ಹಾಕ್ಕೊಂಡಿದ್ದೀನಿ ಈಗ. So we bring in that. ಸ್ವಲ್ಪ ಕಷ್ಟ ಅಂದರೆ ಎಡಿಟಿಂಗ್ ತುಂಬ ಕಷ್ಟ. ನಾನು ಮಾಡಿಬಿಡ್ತೀನಿ, ಬಟ್ ಎಡಿಟ್ ಮಾಡೋವಾಗ ಕೈ ಎಲ್ಲ ಅಡ್ಡ ಬರ್ತಿರುತ್ತೆ. ಅದಾದ್ಮೇಲೆ ಸ್ಟೆಕ್ಯಾಟೋ ಕೆಫೆ ಅವ್ರದ್ದು ಮಾಡಿದ್ದು, ಅದೊಂದು ಮಾತ್ರ. ಇಲ್ಲ ಅಂದರೆ ಎಲ್ಲ ಸಿಂಗಲಲ್ಲೇ ಮಾಡ್ತೀನಮ್ಮ, ಸಿಂಗಲಲ್ಲೇ ಮಾಡ್ತೀನಿ.
ಓಕೆ, ಸಿಂಪಲ್ ಸ್ಟುಡಿಯೋ ಆದರೂ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಇದೆ ಇಲ್ಲಿ.
ಎಸ್,
ಅವ್ರು ಏನಾದರೂ ನಿಮ್ಮ ಹತ್ರ ಅದನ್ನ ರಿವೀಲ್ ಮಾಡಿದ್ರೆ ಎಷ್ಟಾಗಿದೆ ಏನು ಅಂತ ಎಲ್ಲ?
ಇಲ್ಲ ಅಮ್ಮ, ಆಗಿದೆ ಅಮ್ಮ, ಒಂದು 30 ಲಕ್ಷದವರೆಗೂ ಆಗಿದೆ ಅನಿಸುತ್ತೆ. ಎಸ್, ಆಲ್ಮೋಸ್ಟ್ 30 ಲ್ಯಾಕ್ಸ್.
ಅಷ್ಟು ರಿಟರ್ನ್ ತೆಗ್ದಿದ್ದಾರಾ ಯೂಟ್ಯೂಬಿಂದ?
ಇಲ್ಲಮ್ಮ, ಆಗಲ್ಲಮ್ಮ, ಅಷ್ಟು ಸುಲಭ ಅಲ್ಲಮ್ಮ, ಅಷ್ಟು ರಿಟರ್ನ್ಸ್ ತೆಗಿಯೋಕ್ಕಾಗಲ್ಲ.
ಇವಾಗ ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬ್ ಮಾಡಿ ಲಕ್ಷ ಲಕ್ಷಗೆ
ಅದು ಗೊತ್ತಿಲ್ಲ ಅಮ್ಮ, ನಮಗೆ ಗೊತ್ತಿಲ್ಲದೆ ಇರೋ.
ಶಶಿ ಅವ್ರ ಬದುಕಲಂಗ ನಿಮ್ ಬದುಕಲಂಗೆ ಆಯ್ತಾ?
ಇಲ್ಲ ಇಲ್ಲ, ಆಗಿಲ್ಲಮ್ಮ, ಆ ಥರ ಏನೂ ಆಗಿಲ್ಲಮ್ಮ. ಆ ಥರ ಇನ್ನೂ ನಾವು ರೀಪೇಮೆಂಟ್ ಪ್ರಾಸೆಸ್ಸಲ್ಲೇ ಇದ್ದೀವಿ.
ಒಂದ್ಸಲಿನಾದ್ರೂ ಪೇಮೆಂಟ್ ಬಂತ? ಫಸ್ಟ್ ಪೇಮೆಂಟ್ ಯಾವಾಗ ಬಂತು?
Yeah, I think he has received one payment receive ಮಾಡಿದ್ದಾನೆ ಅಷ್ಟೇ ಅನ್ಸುತ್ತೆ ಇಷ್ಟು ದಿವಸ.
$100.
$100 ಅಷ್ಟೇ.
ಓಕೆ, ಎಷ್ಟು ಪಾಡ್ಕಾಸ್ಟ್ ಆಗಿದೆ?
ಪಾಡ್ಕ್ಯಾಸ್ಟ್ ಬಂದು first season 39, second season 26.
Okay, ಹಾಂ.
ಇಷ್ಟು ಮಾಡಿದ್ದೀನಮ್ಮ.
ಓ ಗ್ರೇಟ್, ಇಷ್ಟು ಮಾಡಿದ್ರು ಗ್ರೇಟು. ಆದರೆ ಇನ್ವೆಸ್ಟ್ಮೆಂಟ್ ನಿರಂತರವಾಗಿ ಆಗ್ತಲೇ ಇರುತ್ತೆ, ಆದರೆ ಇನ್ನು ರಿಟರ್ನ್ ಬಂದಿಲ್ಲ.
ಹಾಂ, ಅಂದರೆ ಪಾಡ್ಕಾಸ್ಟ್ಗೆ ಇನ್ವೆಸ್ಟ್ಮೆಂಟ್ ಅಂತ ಏನೂ ಇಲ್ಲಮ್ಮ. ಎಲ್ಲ ಅದೆಲ್ಲ ಒಂದು ನಮ್ಮ ಬೆಗ್ ಬಾರೋ ಸ್ಟೀಲ್ ಒಬ್ರು ಬ್ರದರ್ ಇನ್ ಲಾದ್ ಕ್ಯಾಮ್ರಾ, ಒಂದು ಕ್ಯಾಮ್ರಾ ಸ್ಟುಡಿಯೋಗೆ ಅಂತ ತೊಗೊಂಡಿದ್ವಿ, ಅದು ಸೆಕೆಂಡ್ ಹ್ಯಾಂಡ್ ಕ್ಯಾಮ್ರಾ. ಸೊ ಅದು ಎರಡು ಕ್ಯಾಮ್ರಾ. ಇನ್ನು ಆಡಿಯೋಗಂತೂ ಎಲ್ಲ ಸಿಸ್ಟಮಲ್ಲಿ ಇದ್ದೇ ಇರುತ್ತೆ. ಸೊ ಆಡಿಯೋ ಅದು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಸೊ ಆಮೇಲೆ ಆಡಿಯೋ ವಿಡಿಯೋನ ಸಿಂಕ್ ಮಾಡಿ ಅವನೆಲ್ಲ ಮಾಡಿ ಕೊಡ್ತಾನೆ. ಸೊ ಗಾಯತ್ರಿ ಕೂತ್ಕೊಂಡು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಅದನ್ನೆಲ್ಲ rest of the job Gayatri ಮಾಡ್ತಾಳೆ. ಥಂಬ್ನೇಲ್ಸ್ ಎಲ್ಲ ಶಶಿ ಮಾಡ್ತಾನೆ.
ಅವರು ಟೈಮ್ ಕೊಡಬೇಕು, ಟೈಮ್ ಇನ್ವೆಸ್ಟ್ಮೆಂಟ್ ಇದೆಯಲ್ಲ ಅದು ಎಲ್ಲಕ್ಕಿಂತ ಬಿಗ್ ಟಾಸ್ಕ್.
ತಮ್ನೇಲ್ ಮಾಡಬೇಕು, ಅದಾದಮೇಲೆ he has to load it. ಯೂಟ್ಯೂಬಿಗೆ load ಮಾಡೋದಿರುತ್ತೆ, ಅಪ್ಲೋಡ್ ಮಾಡೋದಿರುತ್ತೆ.
ಅಪ್ಲೋಡ್ ಮಾಡಬೇಕು.
Then ಆಮೇಲೆ ಕಟ್ಸ್ ಮಾಡಿರ್ತಾಳೆ, ಅದನ್ನು ನಾವು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀವಿ. So it's a tough call, it's a not easy. Definitely ಬರೀ ಇನ್ವೆಸ್ಟ್ಮೆಂಟ್ ಅಮ್ಮ, there is no return. Till date I have not given 1 rupee back to my husband. We only invested money on this.
ಇನ್ನೂ ಮಾಡಿಲ್ಲ, ಗೊತ್ತಿಲ್ಲ, ಬರ್ಬೋದು ಒಂದು ದಿವಸ ಅಂತ. ಯಾವಾಗಲೂ ಹೇಳ್ತಿರ್ತಾನೆ, ಯಾವಾಗಲೂ ಶಶಿ ಕೇಳೋನು, ಯಾವಾಗಲೂ ಅಮ್ಮ ಎಲ್ರಿಗೂ thanks ಹೇಳ್ತಾನೆ ಇರ್ತೀರಾ ಅಲ್ವಾ ಅಂತ ಎಲ್ಲ ಮಕ್ಕಳು ಕೇಳ್ತಿರ್ತಾರೆ ಅದನ್ನು. ಸೊ ನನ್ನ ಮೊಮ್ಮಗ ಒಂದು ಸಜೆಸ್ಟ್ ಮಾಡಿದ್ದ, ಆಮೇಲೆ ಹೆಂಗೆ ಮಾಡೋಣ, ಮಾತುಕತೆ ನಾಗು ಜೊತೆ ಅಂತ ಮಾಡೋಣ ಅಜ್ಜಿ ಅಂತ ಎಲ್ಲ ಹೇಳಿದ್ದ. ಸೊ ಅದೊಂದು ಸ್ವಲ್ಪ ರೈಮ್ ಆಗಿತ್ತು. ಎರಡನೇದಿಂದ ಬೇಡಮ್ಮ, thanks ಹೇಳೋಣ ವಿತ್ ನಾಗು. ಯಾಕಂದರೆ ನಾನು ಅಂದ್ಕೊಂಡೆ ಎಲ್ಲರೂ ಮರ್ತು ಹೋಗಿದ್ದಾರೆ, ಎಲ್ಲೋ thanks ಹೇಳೋಕ್ಕಿಲ್ಲ, ಮರ್ತು ಹೋಗಿದ್ದಾರೆ ಅಂತ ಹೇಳಲ್ಲ, ಏನಂತೆ ಏನಿದೆ ಅದರಲ್ಲಿ ಅಂತ ಅನ್ಕೋತಾರೆ. ಬಟ್ ಒಬ್ರಿಗೆ thank ಮಾಡಿದಾಗ ಆಪೋಸಿಟ್ ಪರ್ಸನಲ್ಲಿ ಅದು ಬೇರೆ ಒಂದು ಭಾವನೆನೇ ಬೇರೆ ವ್ಯಕ್ತವಾಗತ್ತೆ. ಸೊ ಹಾಗಾಗಿ ಇನ್ಫ್ಯಾಕ್ಟ್ ಎಲ್ಲ ಗೆಸ್ಟ್ಗಳು ತುಂಬ ಇಷ್ಟಪಟ್ಟಿರೋದು ನಮ್ಮ ಟೈಟಲನ್ನು, thanks ಹೇಳೋಣ ವಿತ್ ನಾಗು.
ಮತ್ತೆ ಅದ್ರಲ್ಲಿ ನಿಮ್ ಟಾಕಿಂಗ್ ಸ್ಟೈಲ್ ಸಖತ್ತಾಗಿದೆಯಲ್ಲ, ಹಾಗಾಗಿ.
Yes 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 yes.
Shashi ಅವರು ನಿಮ್ಗೆ ಹೇಗ್ ಪರಿಚಯ?
ಶಶಿ ಪರಿಚಯ ಆಗಿದ್ದು ಮ್ಯೂಸಿಕ್ ಕ್ಲಾಸಲ್ಲಿ. ಸೊ ಮ್ಯೂಸಿಕ್ ಕಲಿಯಕ್ಕೆ ಹೋದಾಗ ಅವ್ನ ಪರಿಚಯ ಆದ. ಆಮೇಲೆ ನೋಡಿದೆ, ಇಲ್ಲ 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 ಇಲ್ಲ, ನಾನು ಅವನ ಒಟ್ಟಿಗೆ, ಅವ್ನು ತಬ್ಲಾ ಕಲಿತಿದ್ದ, ನಾನು ವೋಕಲ್ ಕಲಿತಿದ್ದೆ.
ನಿಮ್ ಸ್ಟೂಡೆಂಟ್? ಓಕೆ.
ಸೊ ಅವನಲ್ಲಿರೋ ಟ್ಯಾಲೆಂಟ್ ನೋಡಿ ನನ್ನ ಹಸ್ಬೆಂಡ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಸಪೋರ್ಟ್ ಮಾಡೋಕ್ಕಾಗತ್ತಾ ನೀವು, ಅವನೇನಾದರೂ ಮ್ಯೂಸಿಕಲ್ಲಿ ಮಾಡಲಿ ಅಂತ ಅಂದ್ಬಿಟ್ಟು. ಸೊ ಹಸ್ಬೆಂಡ್ ಅವತ್ತಿಂದ ಸಪೋರ್ಟ್ ಮಾಡಿದ್ರಮ್ಮ, ಮಾಡ್ಕೊಳ್ಳಿ. ಅವ್ನು MBA finance. So but he did something with respect to music because he knew music very well. So ಮಾಡಲಿ ಅಂತ ಅಂದ್ಕೊಂಡು ಮಾಡ್ಕೊಂಡ ಬಂದ. ಆಮೇಲೆ we some with great difficulty studio open ಮಾಡಿದ್ವಿ. ಆ್ಯಂಡ್ ನಡೀತಾ ಇದೆ ಅಮ್ಮ, but not to that an extent. Studio job is a very difficult job. So audio ಲೈಫಲ್ಲಿ ಅವನ ಗೆಸ್ಟ್ ಫ್ಯಾಕಲ್ಟಿಯಾಗಿ ಕರೆದಿದ್ದಾರೆ. ಈ ತಿಂಗಳು ಮಾತ್ರನೇ ಅವನಿಗೆ ಫುಲ್ ಡೇ ವರ್ಕ್, ಇಲ್ದಿದ್ರೆ ಅವ್ನಿಗೆ ಹಾಫ್ ಡೇ ವರ್ಕ್ ಮಾತ್ರ. ಮಧ್ಯಾಹ್ನದ ಮೇಲೆ ಇಲ್ಲಿ ಬಂದುಬಿಡ್ತಾನೆ, ಸ್ಟುಡಿಯೋಗೆ ಬರ್ತಾನೆ.
ಓಕೆ.
ಸೊ ಇಲ್ಲ ಅಂದಿದ್ರೆ ಡೆಫಿನೆಟ್ಲಿ ಬೈ ಅಬೌಟ್ 2:30 ಮನೆ ಇಲ್ಲಿ ಸ್ಟುಡಿಯೋಗೆ ಬಂದುಬಿಡ್ತಾನೆ. 2:30 to 7-8 ಓ ಕ್ಲಾಕ್ವರೆಗೂ ಸ್ಟುಡಿಯೋಲ್ಲಿದ್ದು ಆಮೇಲೆ ವಾಪಸ್ ಮನೆಗೆ ಹೋಗ್ತಾನೆ.
ಫಸ್ಟು ಸಾಂಗ್ ಸ್ಟುಡಿಯೋದಲ್ಲಿ ನೀವು ಹೇಳಿದ್ದು ಯಾವುದು?
ನಾನು ಫಸ್ಟ್ ಸಾಂಗ್ ಹಾಡಿದ್ದು ಸ್ಟುಡಿಯೋದಲ್ಲಿ ಆ್ಯಕ್ಚುಲಿ ಒಂದು movie, I forget the name of the movie ಮಾ.
ನೀವು ಮೂವಿಗೆ ಆಡ್ತಾ ಇದ್ರಾ?
ಒಂದು ಮೂವಿ ಅಂದರೆ ಅವ್ರು ಯಾರೋ ಒಬ್ರು ಲೋಕಲೈಸ್ಡಾಗಿ ಒಂದು ಮೂವಿ ಮಾಡಿದ್ರು. I think they won a lot of awards ಅನ್ಸುತ್ತೆ, ಆರ್ಯ ರೆಡ್ಡಿ ಅಂತ ಅಂದ್ಬಿಟ್ಟು. ಸೊ ಅವ್ರ ಮೂವಿಯಲ್ಲಿ ಒಂದು ಹಾಡಿತ್ತು, ಖಾಲಿ ಹಾಳೆ ಮೇಲೆ ಗೀಚಿದ ಈ ಕತೆಗೆ ನಾನೇ ಕತೆಗಾರ ಅಂತ ಅಂದ್ಬಿಟ್ಟು. ಸೊ ಖಾಲಿ ಹಾಳೆ ಮೇಲೆ ಗೀಚಿದ ಈ ಕತೆಗೆ ನಾನೇ ಕತೆಗಾರ, ಸಮಥಿಂಗ್ ಲೈಕ್ that. Lyrics ಮರ್ತು ಹೋಗಿದ್ದೀನಿ. ಸೊ ಅದಕ್ಕೆ ಟ್ರ್ಯಾಕ್ ಹಾಡಕ್ಕೆ ಬಂದಿದ್ದು. ಸೊ ಟ್ರ್ಯಾಕ್ ಹಾಡಿದೆ. ಸೊ ಅಲ್ಲಿಂದ ಸ್ಲೋ ಆಗಿ ಮತ್ತೆ ಬೆಂಗಳೂರು ನಮ್ಮ ಬೆಂಗಳೂರು ಹೇ ಸ್ವರ್ಗವಿದುವೆ ನಮ್ಮ ಬೆಂಗಳೂರು ಹೇ ಎಲ್ಲಿಂದ ನೀ ಬಂದೆ, the song goes that way. ಅದರಲ್ಲಿ 26-27 ವರ್ಷದ ಹುಡುಗರ ಜೊತೆ ನಾನು ಹಾಡಿದ್ದೀನಿ. ಅವ್ರಿಗೆ ಟಕ್ಕರ್ ಕೊಟ್ಟಿದ್ದೀನಿ ನನ್ನ ವಾಯ್ಸಲ್ಲಿ.
<laughs> ನಿಮ್ಮ ವಾಯ್ಸ್ ಹಂಗೆ ಇದೆ ಮೇಡಮ್, ಯಾರಿಗೂ ಕಂಪ್ಯಾರಿಸನೇ ಮಾಡೋಕ್ಕಾಗಲ್ಲ, ಆ ಥರ ಟೋನ್ ಇದೆ.
<laughs>
ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ, ಯಾಕೆ ತುಂಬ ಜನ ಹೇಳಿರ್ತಾರೆ, ಅದ್ರಲ್ಲಿ ನಾನು ಒಬ್ಳು.
Thank you, thank you, thank you so much. That really means so much ಮಾ.
ಯಾಕೆ ಅಂತ ಹೇಳಿದ್ರೆ ಅಷ್ಟು ವಾಯ್ಸಲ್ಲೇ ಏನೇ ಬೇರೆ ಕಡೆ ನಾವು ಇನ್ವಾಲ್ವ್ ಆದ್ರೂ ಯಾರಪ್ಪ ಇದು ಹೇಳ್ತಾರೆ, ಯಾರು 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 ಅನ್ಸುತ್ತೆ.
ಹಾ, ಸುಮಾರು ಜನ ಸಿಕ್ಕೋರು ನಂಗೆ ಸಂತೋಷ ಆಗೋದು. ನಂಗೆ ಇರೋದೊಂದು 10,000 ಜನ ಒಂದು ಕಡೆ ಇದ್ದಾರಮ್ಮ. ಅಂದರೆ thanks ಹೇಳೋಣ ವಿತ್ ನಾಗು ಹ್ಯಾಂಡಲಲ್ಲಿ 10,000 ಜನ ಇದ್ದಾರೆ. ಇನ್ನೊಂದು ನಾಗಮಣಿ ನಾಗಭೂಷಣ್ ಅಂತ ಹಳೆ ಹ್ಯಾಂಡಲ್ ಹಾಗೆ ರಿಟೇನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪೋಸ್ಟ್ ಮಾಡಿರೋದೇ ಅಲ್ಲೂ ಪೋಸ್ಟ್ ಮಾಡ್ತೀನಿ. ಅಲ್ಲೊಂದು 3,800 ಜನ ಇದ್ದಾರೆ. ಇಷ್ಟೇ ನಮ್ಗಿರೋದು ಆ್ಯಕ್ಚುಲಿ ಆನ್ ಇನ್ಸ್ಟಾಗ್ರಾಮ್. ಇಷ್ಟು ಜನದಲ್ಲಿದ್ದರೂ ಸಹ ನಾನು ಎಲ್ಲಾದರೂ ಹೋದ್ರೆ ಯಾರೋ ಒಬ್ರು ಹೇ ನೀವು ಯೂಟ್ಯೂಬಲ್ಲಿ ಹಾಡೋರಲ್ವಾ, ನೀವು ಹಾಡೋರಲ್ವಾ, ನೀವು ಪಾಡ್ಕಾಸ್ಟ್ ಮಾಡೋರಲ್ವಾ ಅಂತಾರೆ. ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೆ, DM ಮಾಡಿರ್ತಾರೆ, ಅಮ್ಮ ನೀವು ದೊಡ್ಡ ಇನ್ಸ್ಪಿರೇಷನ್, ನನ್ನ ಲೈಫಲ್ಲಿ ನಂಗೆ ಬೇಜಾರಾಗೋಗಿತ್ತು, ನೀವು ಇದೆಲ್ಲ ಮಾಡ್ತಾ ಇದ್ದೀರಾ ಅಂತೆಲ್ಲ ಹೇಳಿದಾಗ ನನ್ಗನ್ಸುತ್ತೆ, ಹಾಂ ನಾನು ಏನೋ ಪರವಾಗಿಲ್ಲಪ್ಪ, ಸಾಯಕ್ಕೆ ಮುಂಚೆ ನನ್ನ ಜೀವನಾನು ಒಂದು ಸಾರ್ಥಕತೆಯಿಂದ ನಡೆಸ್ತಾ ಇದ್ದೀನಿ ಅನ್ನೋ ಒಂದು ಕಂಟೆಂಟ್ಮೆಂಟ್ ಇದೆ ಅಮ್ಮ, ಅಷ್ಟೇ.
ನಿಮ್ಮ ಲೈಫ್ ಸ್ಟೋರಿ ಕೇಳಿನೇ ನನಗೆ ಸಿಕ್ಕಾಪಟ್ಟೆ ಖುಷಿಗಿಂತ ಇನ್ಸ್ಪೈರ್ ಆಯಿತು.
Thank you. Thank you so much.
ನಮ್ಮ ವೀಕ್ಷಕರಿಗೂ ಕೂಡ ತುಂಬ ಜನಕ್ಕೆ ಇನ್ಸ್ಪೈರ್ ಆಗಿರ್ತಾರೆ.
Thank you.
ಈ ಲೈಫು ಏನೋ ಒಂದು ಬಂದಾಗ, ಸಮಸ್ಯೆಗಳು ಬಂದಾಗ, ಯಾವುದೋ ಒಂದು ಕಾಯಿಲೆ ಇರ್ಬೋದು, ಏನಾದರೂ ಒಂದು ಲೈಫಲ್ಲಿ ಬಂದಾಗ ಅದೇ ಎಂಡಲ್ಲ, ಅದಕ್ಕೂ ಮೀರಿದ ಲೈಫ್ ಇದೆ. ವಯಸ್ಸಾಯ್ತು ಅಂತೇಳಿ ಇಲ್ಲಪ್ಪ ಆಗಲ್ಲ ಅಂತ ಮೊಮ್ಮಕ್ಳು ಆಡಿಸ್ಕೊಂಡು ವಯಸ್ಸಲ್ಲಿ ಇವರು ಇವಾಗ ಹೊಸ್ದಾಗಿ ಲೈಫ್ ಸ್ಟಾರ್ಟ್ ಮಾಡಿದ್ದಾರೆ. ಸರಿಗಮಕ್ಕೆ ಹೋಗ್ತಾ ಇದ್ದಾರೆ, ಇನ್ನೇನು ಸದ್ಯದಲ್ಲೇ ಹೋಗೇ ಹೋಗ್ತಾರೆ. ಇವ್ರ ವಾಯ್ಸ್ ಅಷ್ಟು ಕ್ಯೂಟ್ ಆಗಿದೆ. ಅದ್ರ ಜೊತೆ Podcast ಮಾಡ್ತಾ ಇದ್ದಾರೆ, ಹೊಸ ಹೊಸ ಸೀರೀಸ್ ಮಾಡ್ತಾರೆ, ವಾಯ್ಸ್ ಓವರ್ ಕೊಡ್ತಾರೆ, ಇನ್ನು ಏನೆಲ್ಲ ಮಾಡ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿದ್ರೆ ಸಖತ್ತಾಗಾಯ್ತು.
Thank you.
ನಿಮ್ಮ ಜೊತೆ ಮಾತಾಡಿದ್ದು ಖುಷಿ ಆಯಿತು.
Thank you.
ನೀವು ಬ್ಯೂಟಿಫುಲ್ ಲೇಡಿ, ಬ್ಯೂಟಿಫುಲ್ ಪರ್ಸ್ನಾಲಿಟೀಸು. ನಿಮ್ಮ ಪರಿಚಯ ನಮ್ಮ ಕರ್ನಾಟಕದ ಜನತೆಗೆ ಆಗಿದ್ದೆ ಅಂತ ತುಂಬ ಖುಷಿ ಆಯಿತು.
Thank you so much. ನನ್ಗೊಂದು ಅವಕಾಶ ಕೊಟ್ಟು ನನ್ನ ಜೀವನಾನ ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ, ಎಲ್ರ ಮುಂದೆ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ರಿ. So that itself is something very inspiring to me. ಭಾಳ ಇನ್ಸ್ಪೈರಿಂಗ್ ನನಗೂ ಅಮ್ಮ. ಯಾಕಂದರೆ ನನ್ನ ಜೀವನ ಇಲ್ಲ, ನನ್ನ ಜೊತೆಲೇ ಸತ್ತು ಹೋಗಿರೋದು. ಈಗ ನನ್ನ ಜೀವನ ಎಲ್ರ ಮುಂದೆ ಇಟ್ಟಾಗ ನಮಗೂ ಒಂದು ಸಂತೋಷ ಇರುತ್ತೆ. ಒಬ್ಬರು ನನಗೆ DM ಮಾಡ್ತಾರಲ್ಲ, ಒಬ್ಬರು DM ಮಾಡಿದ್ರು ಸಾಕು, ಬೆಳಗ್ಗೆ ಎದ್ರೆ ಸಿಕ್ಕಾಪಟ್ಟೆ ಖುಷಿ ಆಗೋಗುತ್ತೆ. ಹೇ, ನಾನು ಬದುಕಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಅಮ್ಮ ನಿಮ್ಮಿಂದ ಇದು ಕಲ್ತ್ಕೊಂಡು ಎಷ್ಟು ಇಷ್ಟು ವಯಸ್ಸಾದರೂ ಎಷ್ಟು ಜೋಶ್ ಇಟ್ಟಿದ್ದೀರಾ ಅಂತಾರೆ. So that is something very inspiring to me. ಅವರಿಂದ ನಾನು ಅನಿಸುತ್ತೆ, ನನ್ನಿಂದ ಏನಾಗ್ತಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಅವರ ಒಂದು ಇನ್ಸ್ಪೈರಿಂಗ್ ವರ್ಡ್ಸು ನನಗೊಂದು ದೊಡ್ಡ ಇನ್ಸ್ಪಿರೇಷನ್, ಸ್ಫೂರ್ತಿ ಮುನ್ನುಗ್ಕೊಂಡು ಹೋಗೋಕ್ಕೆ.
ಅಲ್ಲ, ನಿಮಗೆ ಇವಾಗ ಹೇಳಿದ್ರಲ್ಲ ನೀವೇನಂತ, ನನಗೆ 3000 ಜನ ಮತ್ತು 10,000 ಜನ ಅಂತ. 10,000 ಜನನು ಸೋಷಿಯಲ್ ಮೀಡಿಯಾದಲ್ಲಿ ತಗೊಳ್ಳೋದಿದೆಯಲ್ಲ, ಒಂದು ಫಾಲೋವರ್ಸ್ ಎಷ್ಟು ಕಷ್ಟ ಅಂತ.
ಎಸ್, ಓ ಎಸ್,
ಜೆನ್ಯೂನ್ ಆಗಿ ನಮ್ಮ ವಿಡಿಯೋಸ್ ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು.
ತುಂಬ ಕಷ್ಟ ಅಮ್ಮ,
ಅದರಲ್ಲೂ ಕೂಡ ಇವಾಗ ಒಂದೊಂದ್ಸಲಿ ಎಲ್ಲ ವಿಡಿಯೋಸು ಟ್ರೆಂಡಿಂಗ್ ಆಗಲ್ಲ.
ಆಗಲ್ಲ.
ಟ್ರೆಂಡಿಂಗ್ ಆಗೋ ಅಂತ ಏಜು ನಿಮ್ದಲ್ಲ.
ಎಕ್ಸಾಕ್ಟ್ಲಿ.
ಯಾಕೆಂದರೆ ಏನೋ ಎಕ್ಸ್ಪ್ಲೋರ್ ಮಾಡ್ಕೊಂಡು, ಏನೋ ಎಕ್ಸ್ಪೋಸ್ ಮಾಡ್ಕೊಂಡು ಹೇಳೋದಕ್ಕಾಗಲ್ಲ.
ಇಲ್ಲ ಇಲ್ಲ,
ನೀಟಾಗಿ ಒಂದು ಯಾವುದೋ ಒಂದು ವಿಚಾರಗಳನ್ನ ಹೇಳ್ತೀವಿ, ಸಾಂಗ್ ಹೇಳ್ತೀವಿ ಅಂತ ಹೇಳಿದಾಗ ನಮ್ಮ ವಾಯ್ಸಲ್ಲಿ ಅಷ್ಟು ವೈಬ್ಸ್ ಇರಬೇಕು, ನಮ್ಮ ಕಂಟೆಂಟಲ್ಲಿ ಆ ಥರ ವಿಷಯಗಳಿರಬೇಕು.
ಹೌದು, absolutely,
ಅಂದಾಗ್ಲೇ ಮಾತ್ರ ವಿಷಯಗಳು ಜನಗಳಿಗೆ ತಲುಪುತ್ತೆ ಅಂತ ಹೇಳಿದಾಗ ಅದು ನಿಮ್ಮ ವಾಯ್ಸ್ ವೈಬ್ಸು, ನಿಮ್ಮಲ್ಲಿರೋಂಥ ಸ್ಮೈಲು, ನಿಮ್ಮಲ್ಲಿರೋವಂಥ ನರೇಷನ್ ಸ್ಟೈಲು, ಇನ್ನೂ ಹೊಸ ಹೊಸ ಸ್ಪೆಷಲ್ ಪರ್ಸ್ನಾಲಿಟೀಸ್ನ ತಗೊಬನ್ನಿ ನಿಮ್ಮ thanks ಹೇಳೋಣ ವಿತ್ ನಾಗೋದ್ರಲ್ಲಿ.
very true, very true. Thank you. Wow, Thank you, thank you, thank you so much, thank you so much,
ಬೇಗ ರಿಕವರಿ ಆಗಿ ನಾರ್ಮಲ್ ಆಗಿ ಎಲ್ಲರ ತನ್ನ ಲೈಫ್ ಲೀಡ್ ಮಾಡಿ. ನೀವಿದ್ ಕಡೆ ಎಲ್ಲ ನಗು ಅಂತೂ ಖಂಡಿತ ಇರುತ್ತೆ. ಹೆಂಗೆ ಅಂತೇಳಿ ನಾಗಮಣಿ ಎಲ್ಲಿರ್ತಾರೆ ಅಲ್ಲಿ ನಗುಗೇನು ಕೊರತೆನೇ ಇಲ್ಲ. ಹಬ್ಬ ಹಬ್ಬ ಹಬ್ಬ, ನಾಗು ಎಲ್ಲಿರ್ತಾರೆ ಅಲ್ಲಿ ನಗುವಿನ ಹಬ್ಬ ಇರುತ್ತೆ.
thank you.
ಕೊನೆಯದಾಗಿ ಒಂದು ಹಾಡು ಮುಖಾಂತರ ಹೆಣ್ಣು ಮಾಡೋಣ. ಯಾವ ಹಾಡು ಹೇಳ್ತೀರಾ? ನನಗೋಸ್ಕರ ಹೇಳಿ ಮೇಡಮ್, <laughs> ನಂದಿನಿಗೋಸ್ಕರ.
ನಿಮಗೋಸ್ಕರ ಹಾಡ್ತೀನಿ, ನಂದಿನಿಗೋಸ್ಕರ.
<laughs>
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳತಿ ಜೊತೆಗೆ ಬರುವೆ ನಾನು ನಂದಿನಿ ನಿನ್ನೊಡನೆ ಈ ಒಂದು ಪಯಣ, ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರಮಾತೆಗೆ.
Wow, thank you, thank you so much.
Thank you.
ಯಾರು ಎಮೋಷನ್ ಆಗಿಲ್ವಾ ನೀವು ಹಾಡು ಹೇಳಿದ್ಕೆ ಇದುವರೆಗೂ? ನಾನು ನಿಜವಾಗ್ಲೂ ಎಮೋಷನ್ ಆಗ್ಬಿಟ್ಟೆ.
ಹಾಡ್ತಾರೆ ಹಾಡ್ತಾರೆ, ಎಲ್ಲರೂ ಇಮೋಷ್ನಲ್ ಆಗ್ತಾರೆ, ಹೇಳ್ತಾರೆ ಈ ವಿಧ ವಿಧ ರೀತಿಯಲ್ಲಿ. ಇನ್ಫ್ಯಾಕ್ಟ್ ನವೀನ್ ಶಂಕರ್ ಅವ್ರು ಹೇಳಿದ್ರು, ಏ ಏನು ವಾಯ್ಸ್ ಇಟ್ಟಿದ್ದೀರ್ರಿ ಅಂತಂದರು. ಆಮೇಲೆ ಗ್ಲೋಬಲ್ ಕನ್ನಡಿಗ, ಮೇಡಮ್ ಫಸ್ಟ್ ನೀವೆಲ್ಲ ಪಾಡ್ಕಾಸ್ಟ್ ಬಿಟ್ಬಿಟ್ಟು ಹಾಡೋಕ್ಕೆ ಶುರು ಮಾಡಿ ಅಂತಂದರು. So everyone has given a lot of positivity with respect to my singing. Actually ನಂದು 1 ಮಿಲಿಯನ್ ವ್ಯೂಸ್ ಹೋಗಿರೋ ಹಾಡು ಹಾಯಾಗಿದೆ ಎದೆಯೊಳಗೆ ಝಲ್ಲೆಂದಿದೆ ಈಗಳಿಗೆ, ನೀ ನೋಡೋ ನೋಟವೆಲ್ಲ ನನ್ನನ್ನು ಕೊಲ್ಲೋ ಹಾಗೆ, ನೀ ಮೋಡಿ ಮಾಡುವಾಗ ನಸೋತು ನಿಂತ ಹಾಗೆ, ನೀನೆಂತ ಮಾಯಗಾತಿಯೇ.
ನೀವೇ ಮಾಯಗಾತಿ, ಯಾರ್ ತಾನೇ ಫಿದಾಗಲ್ಲ ಹೇಳಿ.
ನನಗೆ ಒಂದ್ಸಲ ಫ್ರೈಡೇ ಬಂದ್ಬಿಡ್ತಂದ್ರೆ ಒಂದು ಎದೆ ಬಡಿತ ಜೋರಾಗಿದೆ ಎದೆ. ಯಾಕಂದ್ರೆ ಮೆಗಾ ಆಡಿಷನ್ದು result from Saturday to Monday Tuesday ಒಳಗಡೆ ಬರುತ್ತೆ. So I have to be at home because receive ಮಾಡೋ ಕಾಲ್ಸ್ನ ಎಲ್ಲ ಅದು ಗೊತ್ತಿಲ್ಲ ನಡೆಯುತ್ತೋ ಇಲ್ವೋ ಅಂತ. But I am very hopeful.
ನೋಡಿ
Thanks ಹೇಳೋಣ ವಿತ್ ನಾಗು ಅಂತಾನೆ ಒಂದು ಸೆಪ್ರೇಟ್ ಚಾನಲ್ ಮಾಡ್ಕೊಂಡ್ವಿ ಯೂಟ್ಯೂಬ್.
ನೋಡಿ, thanks ಹೇಳೋಣ ವಿತ್ ನಾಗು, ಸಿಂಫೋನಿ ಆ್ಯಮ್ಸ್ ಎರಡನ್ನೂ ಸಬ್ಸ್ಕ್ರೈಬ್ ಮಾಡಿ.
ಎರಡು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆನ್ ಯೂಟ್ಯೂಬ್.
ಮತ್ತೆ ನೀವು ಸಾಂಗ್ ಹೇಳೋದು ಮಾತ್ರ ನಿಲ್ಲಿಸಬಾರ್ದು.
ಇಲ್ಲ ನಿಲ್ಸಲ್ಲ, ಮಾಡಿದ್ದೀನಮ್ಮ, ಸುಮಾರು ಮಾಡಾಕಿದ್ದೀನಿ, ಮಾಡಿ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ಮಾಡಾಕಿದ್ದೀನಿ, ನೆನ್ಪಿಗೆ ಬರಲ್ಲ ಅಷ್ಟೇ ಆ ಟೈಮಿಗೆ.
ನೀವೇ ಒಂದೊಂದು ರೀಲ್ಸ್ ಥರ ಫಾರ್ಮೆಟ್ ಮಾಡಿ ಸಾಂಗ್ ಮಾಡಿ ಮಾಡ್ತಿರ್ತೀರಾ? ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.